ರಸ್ತೆಯ ನಿಯಮಗಳು, ರಸ್ತೆ ಸುರಕ್ಷತೆ ಬಿಡಿಸಿದ್ರಲ್ವಾ? ಟ್ರಾಫಿಕ್ ಸಿಗ್ನಲ್ ಅಂತೀವಿ. ಏನಂತೀವಿ ಅದಕ್ಕೆ?
Traffic signal.
ಹಾಂ, ಟ್ರಾಫಿಕ್ ಸಿಗ್ನಲ್ ರೆಡ್ ಏನು ಹೇಳುತ್ತೆ ಗೊತ್ತಾ? ರೆಡ್ ಏನು ಹೇಳ್ತತಿ?
ನಿಲ್ಲು.
Very good. Red ಏನು ಹೇಳ್ತೈತಿ ಅಮ್ಮ?
ನಿಲ್ಲು.
ರೆಡ್ ನಿಲ್ಲೋದನ್ನ ಸೂಚಿಸ್ತದೆ. ಆಮೇಲೆ ಹಳದಿ ಏನು ಹೇಳ್ತೈತಿ? ಎಲ್ಲೋ.
ರೆಡಿಯಾಗಿ.
ಹಾ, ಎಲ್ಲೋ ಏನು ಹೇಳ್ತೈತಿ?
ರೆಡಿಯಾಗಿ.
ಎಲ್ಲ ರೆಡಿ ಆಗು ಅಂತ ಹೇಳ್ತೈತಿ, ಹೊರಡಲು ಸಿದ್ಧನಾಗು ಅಂತ ಹೇಳ್ತೈತಿ. ಗ್ರೀನ್ ಏನ್ ಹೇಳ್ತೈತಿ?
ಹೋಗು.
ಹಾ, ಹೋಗು ಅಥವಾ ಹೊರಡು ಅಂತ ಹೇಳ್ತೈತಿ, ಹೌದಲ್ಲ? ಹಾಗೆ ಇದು ಟ್ರಾಫಿಕ್ ಸಿಗ್ನಲ್ ಅಂತ ಇದ್ರನ್ನ ನಾವು ದಾಟ್ಕೊಂಡು ಹೋಗುವಾಗ ಈ ಎಲ್ಲ ರಸ್ತೆ ನಿಯಮಗಳನ್ನು ನಾವೇನು ಮಾಡಬೇಕು? ಪಾಲಿಸ್ಬೇಕು. ಮತ್ತೆ ಹೋಗುವಾಗ ಎಡಗಡೆಗೆ ಚಲಿಸ್ಕೊಂಡು ಹೋಗ್ಬೇಕು ಅಲ್ವಾ? ಮತ್ತೆ ಏನಾಗುತ್ತೆ ಗೊತ್ತಾ? ನಾವು ನಡೆದುಕೊಂಡು ಹೋಗುವಾಗ ನಾವು ಏನು ಮಾಡ್ತೀವಿ? ಫುಟ್ಪಾತ್ ಅಂತ ಇರ್ತೈತಿ, ರಸ್ತೆಗಿಂತ ಎತ್ತರವಾಗಿ ಕಟ್ಟಿರ್ತಾರ, ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕು, ಹೌದಿಲ್ಲ? ಮತ್ತೆ ವಾಹನಗಳು ಮತ್ತೆ ರಸ್ತೆ ದಾಟುವಾಗ ಜಾರು ಪಟ್ಟಿಗಳನ್ನು ಮಾಡ್ತಾರೆ. ಏನಂತ? ಬಿಳಿ ಪಟ್ಟಿ ಮತ್ತು ಕರಿ ಪಟ್ಟಿ ಮಾಡಿರ್ತಾರಲ್ಲ, ಅಲ್ಲಿ ಮಾತ್ರ ನಾವೇನು ಮಾಡಬೇಕು? ರಸ್ತೆ ದಾಟ್ಕೊಂಡು ಹೋಗ್ಬೇಕಾಗುತ್ತೆ. ಅರ್ಥ ಆಯ್ತಾ? ಹಾ, ಕೆಂಪು ಏನು ಹೇಳ್ತೈತೆಪ್ಪ? ಕೆಂಪು ಏನು ಹೇಳ್ತೈತೆ ಜಾಕೀರ?
Stop.
Very good. ಎಲ್ಲ ಏನು ಹೇಳ್ತೈತಿ?
ರೆಡಿಯಾಗು.
Very good. Red ಏನು ಇದು? ಗ್ರೀನ್ ಏನು ಹೇಳ್ತೈತಿ?
ಗೋ.
ಗೋ ಅಂದರೆ ಹೊರಡು, ಹೋಗು ಅಂತ. ಅರ್ಥ ಆಯ್ತಾ? ಈ ಮೂರು ಬಣ್ಣಗಳು ನಮಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ವಹಿಸ್ತೇವೆ. ನಾವು ರಸ್ತೆ ಸಿಗ್ನಲ್ಗಳನ್ನು ದಾಟ್ಕೊಂಡು ಹೋದ್ರೆ ನಮಗೆ ಏನಾಗ್ತಾರೆ ಗೊತ್ತಾ? ಫೈನ್ ಹಾಕ್ತಾರೆ. ಯಾರು? ಟ್ರಾಫಿಕ್ ಪೊಲೀಸ್ ಅಂತ ನೋಡಿರಾ? ಯಾವ ಬಟ್ಟೆ ಹಾಕೊಂಡಿರ್ತಾರ ಅವರು? ಯಾವ್ದು ಹೇಳು?
ಪೊಲೀಸ್.
ಯಾವ ಬಟ್ಟೆ ಹಾಕೊಂಡಿರ್ತಾರ? ಹಾ, ವೈಟ್ ಹಾಕೊಂಡಿರ್ತಾರಲ್ಲ ಟ್ರಾಫಿಕ್ ಪೊಲೀಸರು, ನೋಡಿರಾ? ಎಲ್ಲ ಸೆಟಿಗೊಳಗೆ ನೋಡಿದೀರಾ? ಅವ್ರು ಏನ್ ಮಾಡ್ತಾರ? ರಸ್ತೆ ಅಪಘಾತಗಳು ಆಗದಂಗೆ ಏನ್ ಮಾಡ್ತಾರೆ? ತಡೆಗಟ್ತಾರೆ. ಹಾ, ಟೋಪಿ ಹಾಕೊಂಡಿರ್ತಾರೆ. ನೆಕ್ಸ್ಟ್ ಇಲ್ಲಿ ಏನ್ ಹಾಕೊಂಡಿರ್ತಾರ? ಏನ್ ಹಾಕೊಂಡಿರ್ತಾರೆ ಮತ್ತೆ? ಪಿಪಿ ಇರ್ತತಿ, ಪಿಪಿ ಇರ್ತತಿಲ್ಲ ಅವ್ರ ಹತ್ರ? ಹಾ, ಲಾಠಿ ಕೂಡ ಇರ್ತತಿ, ಹೌದಲ್ಲ?